ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಬಹಳ ಅದ್ಭುತವಾಗಿರುವಂತಹ ದಿನ. ಅದು ಮೇ 27 ವೈಶಾಖ ಅಮಾವಾಸ್ಯೆ ಅಂತ ಹೇಳ್ತೀವಿ. ಇದೇ ದಿನ ನಮ್ಮ ಜ್ಯೋತಿಷ್ಯದ ಪ್ರಕಾರ ಶನಿ ಮಹಾತ್ಮ ಹುಟ್ಟಿರುವಂತಹ ದಿನ ಅಂತಾನು ಹೇಳ್ತೀವಿ. ಅಂದರೆ ಶನಿ ಮಹಾತ್ಮನ ಜಯಂತಿ ಅಂತ ಹೇಳ್ತಾ ಇದ್ದೀವಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿ ಪರಮಾತ್ಮನಿಗಿರುವಂತಹ ಶಕ್ತಿ ಯಾವ ಗ್ರಹವೂ ಮತ್ತು ಇರಲ್ಲೇನೋ. ಯಾಕಂದರೆ ಶನಿ ಪರಮಾತ್ಮ ಕರ್ಮಕಾರಕ ಮತ್ತು ಧರ್ಮಪಾಲಕ, ನಿಯಮನಿಷ್ಠೆಗೆ, ಜೀವನದಲ್ಲಿ ಬೇಕಾಗಿರುವಂತಹ ಒಂದು ಕ್ರಮಶಿಕ್ಷಣೆಗೆ, ಜೀವನದಲ್ಲಿ ಕೊಡಬೇಕಾಗಿರುವಂತಹ ಪರೀಕ್ಷೆಗಳಿಗೆ, ತಾಳ್ಮೆಗೆ, ನಮ್ಮಲ್ಲಿರುವಂತಹ ಕೆಟ್ಟ ಕರ್ಮಗಳ ಪಾಪಗಳನ್ನು ಪರಿಹಾರ ಮಾಡುವುದಕ್ಕೆ ಶನಿ ಪರಮಾತ್ಮ ನಮ್ಮ ಜೀವನದಲ್ಲಿ ಒಂದು ಸನ್ಮಾರ್ಗದಲ್ಲಿ ಒಂದು ಒಳ್ಳೆಯ ಅಭ್ಯಾಸಗಳ ಮುಖಾಂತರ ಪ್ರಯತ್ನಗಳು ಮಾಡಿ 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 ಆ ಕೆಲಸದ ಬೆಲೆ ಅಂದರೆ ಏನಾದರೂ ಅಷ್ಟೇ ನಮಗೆ ಈಸಿಯಾಗಿ ಸಿಕ್ಬಿಟ್ರೆ ಅದರ ಬೆಲೆ ಗೊತ್ತಾಗೋಲ್ಲ. ಅಂತಹ ಸಂದರ್ಭದಲ್ಲಿ ಶನಿ ಪರಮಾತ್ಮ ಕೆಲವೊಂದು ಪ್ರಯತ್ನಗಳ ಮಾಡುವಂತಹ ಮುಖಾಂತರ, ಹಾರ್ಡ್ ವರ್ಕ್ ಮಾಡುವಂತಹ ಮುಖಾಂತರ, ಆ ಮಾಡುವಂತಹ ಕೆಲಸದ ಅದ್ಭುತವಾಗಿರುವಂತಹ ಕೆಲಸದ ಶಕ್ತಿಯನ್ನು ನಮಗೆ ತಿಳಿಸ್ಕೊಡ್ತಾ ಇರ್ತಾರೆ. ಆದ್ದರಿಂದ ಈ ನವಗ್ರಹಗಳಲ್ಲಿ ತುಂಬ ಮುಖ್ಯವಾದ ಪ್ರಭಾವಯುತವಾಗಿರುವಂತಹ ಗ್ರಹ ಎಂದು ನಾವು ಹೇಳ್ತಾ ಇದ್ದೇವೆ. ಅದಕ್ಕೆ ಈ ಶನಿ ಜಯಂತಿ ದಿನ, ಈ 27 ಮೇ ಅಮಾವಾಸ್ಯೆ ತಿಥಿಯಂದು ನಡೀತಾ ಇರುವಂತಹ ಈ ಶನಿ ಜಯಂತಿಯಿಂದ ಶನಿ ಪರಮಾತ್ಮ ಯಾವ ರಾಶಿಗಳಿಗೆ ಅದ್ಭುತವಾಗಿ ಯೋಗಕಾರಕನಾಗಿರುತ್ತಾರೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ವೈಶಾಖ ಮಾಸದ ಅಮಾವಾಸ್ಯೆ ತಿಥಿಯಂದು ಶನಿ ಮಹಾತ್ಮ ಜನನವಾಗಿದ್ದಾರೆ ಅಂತ ನಾವು ಶನಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇರ್ತೇವೆ. ಮುಖ್ಯವಾಗಿ ಈ ಶನಿ ಜಯಂತಿ ದಿನದಂದು, ಈ ಶನಿ ಮಹಾತ್ಮರು ಹುಟ್ಟಿರುವಂತಹ ದಿನದಂದು ಶನಿ ಬಾಧೆಯಿಂದ ಅಥವಾ ಶನಿ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ಕೆಲವೊಂದು ಪುಣ್ಯ ಕಾರ್ಯಗಳು, ಕೆಲವೊಂದು ಪರಿಹಾರಗಳು ಮಾಡಿದರೆ ಅವರಿಗೆ ಅದ್ಭುತವಾದಂತಹ ಯೋಗಕಾರಕನಾಗಿ ಸಕಲ ಸಂಪತ್ತನ್ನು, ಅದ್ಭುತವಾದಂತಹ ಯೋಗಗಳನ್ನು, ಅದೃಷ್ಟವನ್ನು ನೀಡುವಂತಹ ಮಹಾಪುಣ್ಯಾತ್ಮ ಶನಿ ಮಹಾತ್ಮರು. ಆದ್ದರಿಂದ ಈ ಶನಿ ಜಯಂತಿ ದಿನದಂದು ಯಾರಾದರೂ ಶನಿಯ ಪರಮಾತ್ಮನನ್ನು ಆರಾಧನೆ ಮಾಡ್ತಾರೋ, ಮುಖ್ಯವಾಗಿ ಪಿತೃದೇವತೆಗಳಿಗೆ ತರ್ಪಣೆಗಳನ್ನು ಸಮರ್ಪಣೆ ಮಾಡಿ ಶನಿ ಮಹಾತ್ಮನ ಪೂಜೆಯನ್ನು, ಅಭಿಷೇಕವನ್ನು ಎಳ್ಳು ಎಣ್ಣೆಯಿಂದ ತೈಲಾಭಿಷೇಕ ಮಾಡಿಸೋದಾಗಿರ್ಬೋದು, ಎಳ್ಳು ಎಣ್ಣೆಯಿಂದ ದೀಪಾರಾಧನೆ ಮಾಡುವುದಾಗಿರ್ಬೋದು, ಎಳ್ಳು ಬತ್ತಿ ಹಚ್ಚೋರಾಗಿರ್ಬೋದು, ಈ ರೀತಿ ಈ ವ್ಯಕ್ತಿಗಳಿಗೆ, ಜಾತಕರಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅದೃಷ್ಟ ಅನ್ನೋದು ಒಲಿದು ಬರುತ್ತದೆ.
ಅಷ್ಟೇ ಅಲ್ಲ, ಅವರಿಗೆ ಏನಾದರೂ ಜನ್ಮ ಜಾತಕದ ಪ್ರಕಾರ ಗೋಚಾರದಿಂದ ಅವರಿಗೆ ಸಾಡೆ ಸಾತಿ, ಅರ್ಧಾಷ್ಟಮ, ಅಷ್ಟಮ ಶನಿ ಕಾಟಗಳು ಏನಾದರೂ ಇದ್ರೂ ಆ ದೋಷಗಳೆಲ್ಲವೂ ಬಗೆಹರಿದು ಅವರು ಜೀವನದಲ್ಲಿ ಉನ್ನತವಾಗಿರುವಂತಹ ಉತ್ತಮ ಸ್ಥಿತಿಯನ್ನು ತಲುಪ್ತಾರೆ. ಆದ್ದರಿಂದ ಈಗ ಈ ವರ್ಷ ನೋಡುವುದಾದರೆ ಜನ್ಮರಾಶಿಯಾಗಿ ಮಾಡಿ ಶನಿ ಮಹಾತ್ಮ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ಶನಿ ಜಯಂತಿ ಅಂದು ಕೆಲವೊಂದು ಶುಭ ಯೋಗಗಳು ನಮಗೆ ಕೂಡಿ ಬರ್ತಾ ಇದೆ. ಎಂತಹ ಶುಭ ಯೋಗಗಳು ಅಂದರೆ, ಈ ಶನಿ ಜಯಂತಿ ದಿನದಂದು ಅನೇಕ ಅಂದರೆ ಉಳಿದಿರುವಂತಹ ಗ್ರಹಗಳ ಸಂಚಾರ ಅನ್ನೋದು ಅನೇಕ ಶುಭ ಯೋಗಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಅದರಲ್ಲಿ ಮೊದಲನೆಯದು ಸುಕರ್ಮ ಯೋಗ ಅಂತ, ಧೃತಿಯೋಗ, ದ್ವಿಪುಷ್ಕರ ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ, ಈ ರೀತಿ ಯೋಗಗಳನ್ನು ಸಿದ್ಧಿಯಾಗ್ತಾ ಇದೆ. ಈ ಶುಭ ಯೋಗಗಳ ಮುಖಾಂತರ ಕೆಲವೊಂದು ರಾಶಿಗಳಿಗೆ ಶನಿ ಮಹಾತ್ಮ ಅದ್ಭುತವಾಗಿ ಯೋಗಕಾರಕನಾಗಿ ಅವರ ಅಭೀಷ್ಟಗಳನ್ನು ಸಿದ್ಧಿ ಮಾಡ್ತಾ ಇದ್ದಾರೆ. ಅವರ ಮನಸ್ಸಲ್ಲಿರುವಂತಹ ಕೋರಿಕೆಗಳು, ಬಯಕೆಗಳು, ಗುರಿಗಳು, ಅವರು ತಲುಪಬೇಕಾಗಿರುವಂತಹ ಕೆಲವೊಂದು ಸಾಧನೆಗಳನ್ನು ತಲುಪುವುದಕ್ಕೆ ಶನಿ ಪರಮಾತ್ಮ ಅದ್ಭುತವಾಗಿ ಈ ಯೋಗಗಳ ಮುಖಾಂತರ ಇವರಿಗೆ, ಈ ರಾಶಿಯವರಿಗೆ ಸಕಲ ಸಂಪತ್ತನ್ನು, ಅದೃಷ್ಟವನ್ನು ನೀಡ್ತಾ ಇದ್ದಾರೆ. ಅದರಲ್ಲಿ ಮೊದಲನೇ ರಾಶಿಯಾಗಿರೋದು ಈ ಶನಿ ಜಯಂತಿಯಿಂದ ಅದೃಷ್ಟ ರಾಶಿಯಾಗಿ ಬದಲಾವಣೆ ಆಗ್ತಾ ಇರೋದು ಒಂದು ವೃಷಭ ರಾಶಿ ಆಗ್ತಾ ಇರುತ್ತೆ. ನೋಡಿ, ವೃಷಭ ರಾಶಿಯವರಿಗೆ ಈ ಮೇ 27 ಅಮಾವಾಸ್ಯೆ ತಿಥಿ ಏನು ನಾವು ಶನಿ ಜಯಂತಿ ಅಂತ ಆರಾಧನೆ ಮಾಡ್ತಾ ಇದ್ದೀವೋ, ಈ ದಿನದಿಂದ ಇವರಿಗೆ ಏನಾದರೂ ಆರೋಗ್ಯ ಸಮಸ್ಯೆಗಳು ಇರುವಂತಹ ಸಂದರ್ಭಗಳಲ್ಲಿ, ಯಾವುದಾದ್ರು ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳು, ದೀರ್ಘಕಾಲದಿಂದ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳಿಂದ ಇವರು ಮುಕ್ತರಾಗುವುದಕ್ಕೆ, ಉಪಶಮನ ಸಿಗುವುದಕ್ಕೆ ಶನಿ ಪರಮಾತ್ಮ ಅನುಕೂಲನಾಗಿ ಇವರಿಗೆ ಒಳ್ಳೆಯ ಯೋಗವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಸಂತಾನದ ಮುಖಾಂತರ ಕೆಲವೊಂದು ಸಿಹಿ ಸುದ್ದಿಗಳನ್ನು ಕೇಳುವಂತಹ, ಅವರ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿರುವಂತಹ, ಅವರು ಎಕ್ಸಾಮ್ಸಲ್ಲಿ ಒಳ್ಳೆಯ ಅಂಕಗಳನ್ನು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮವಾಗಿ ಕ್ವಾಲಿಫೈ ಆಗೋದಾಗಿರ್ಬೋದು, ಉತ್ತಮ ವಿದ್ಯಾಲಯಗಳಲ್ಲಿ ಫ್ರೀ ಸೀಟ್ ಸಿಗೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಮೆಟ್ರಿಕ್ ಸ್ಕಾಲರ್ಶಿಪ್ಪಲ್ಲಿ ಇವರಿಗೆ ಆಯ್ಕೆ ಆಗಿರ್ಬೋದು, ಅವರ ಅಥವಾ ಸ್ವಲ್ಪ ಮಕ್ಕಳು ಉನ್ನತ ವಿದ್ಯಾ ಉದ್ಯೋಗ ಅವಕಾಶಗಳನ್ನು ಪಡೆಯೋದಾಗಿರ್ಬೋದು. ಈ ರೀತಿ ಈ ಪೋಷಕರಿಗೆ ಕೆಲವೊಂದು ವಿಷಯಗಳು ಹೆಮ್ಮೆ ಮತ್ತು ಸಂತೋಷ, ಗೌರವ ತರುವಂತಹ ಸಿಹಿ ಸುದ್ದಿಗಳನ್ನು ಕೇಳುವಂತಹ ಯೋಗವನ್ನು ಶನಿ ಪರಮಾತ್ಮ ವೃಷಭ ರಾಶಿಯವರಿಗೆ ಈ ಶನಿ ಜಯಂತಿಯಿಂದ ಅನುಗ್ರಹ ಮಾಡ್ತಾ ಇದ್ದಾರೆ. ಇನ್ನು ಕುಟುಂಬ ಜೀವನದಲ್ಲಿ ಸಂತೋಷವಾಗಿ ಈ ಅಪಾರ್ಥಗಳು, ಮನಸ್ಪರ್ಧೆಗಳು, ಹಣಕಾಸಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಇವೆಲ್ಲವೂ ಕೂಡ ಬಗೆಹರಿದು ಅವರು ಸುಖ ಸಂತೋಷದಿಂದ ಜೀವನ ಮಾಡುವುದಕ್ಕೆ ವೃಷಭ ರಾಶಿಯವರಿಗೆ ಶನಿ ಪರಮಾತ್ಮ ತಮ್ಮ ಹುಟ್ಟಿದ ದಿನ ಅಂದರೆ ಈ ದಿನದಿಂದ ಮೇ 27ರಿಂದ ಇವರಿಗೆ ಅನುಕೂಲನಾಗಿ ಈ ಪಾಸಿಟಿವಿಟಿ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಯಾವುದೇ ಕೆಲಸಕ್ಕಾದರೂ ಹೋಗಿದ್ರು ತುಂಬ ಜನ ಅಯ್ಯೋ ಹೋದರೆ ಏನಾಗುತ್ತೋ ನೆಗೆಟಿವ್ ಜಾಸ್ತಿ ಯೋಚನೆ ಮಾಡ್ತಾ ಇರ್ತಾರೆ, ನೆಗೆಟಿವ್ ಬಗ್ಗೆ ಚಿಂತೆ ಮಾಡ್ತಾ ಇರ್ತಾರೆ. ಆದರೆ ವೃಷಭ ರಾಶಿಯವರಿಗೆ ಈ ಪರ್ಟಿಕ್ಯುಲರ್ ಪೀರಿಯಡಿಂದ ಮುಖ್ಯವಾಗಿ ಇವರಲ್ಲಿ ಪಾಸಿಟಿವ್ ಆ್ಯಟಿಟ್ಯೂಡನ್ನು ತುಂಬ ಜಾಸ್ತಿ ಆಗುತ್ತೆ. ಮಾಡುವಂತಹ ಕೆಲಸಗಳಲ್ಲಾಗಿರ್ಬೋದು, ಮಾತಾಡುವಂತಹ ಮಾತುಗಳಲ್ಲಾಗಿರ್ಬೋದು, ಪಾಸಿಟಿವಿಟಿ ಅನ್ನೋದು ತುಂಬ ಅತ್ಯುತ್ತಮ ರೀತಿಯಲ್ಲಿ ಇವರನ್ನು ಒಂದು ಉತ್ತುಂಗಕ್ಕೆ ಕರ್ಕೊಂಡು ಹೋಗುತ್ತೆ. ಯಶಸ್ಸನ್ನು ಪಡೆಯೋದಕ್ಕೆ, ಅನೇಕ ವಿಧವಾಗಿರುವಂತಹ ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಈ ದಿನ ಇವರಿಗೆ ಕೆಲವೊಂದು ಏನಾದರೂ ಮನೆಗೆ ಬೇಕಾಗಿರುವಂತಹ ಸೌಕರ್ಯಗಳು ಮಾಡ್ಕೊಳ್ಳೋದಕ್ಕೆ, ಸ್ವಲ್ಪ ಲಕ್ಸುರಿಯಸ್ ಒಂದು ವೆಹಿಕಲ್ ಮಾಡ್ಕೋಬೇಕು, ಒಂದು ಡ್ರೀಮ್ ಹೌಸ್ ಇರುತ್ತೆ ಮುಂದಿನ ದಿನ ಅಥವಾ ಈ ವರ್ಷದಲ್ಲಿ ಮಾಡಬೇಕು ಅನ್ನುವಂಥ ಕೆಲವೊಂದು ನಿರ್ಧಾರಗಳು ಮಾಡಿ ಅದಕ್ಕೆ ಪ್ರಯತ್ನಗಳು ಮಾಡುವುದಕ್ಕೆ, ಒಂದು ವೃತ್ತಿ ಉದ್ಯೋಗಗಳಲ್ಲಿ ಹೊಸ ಅವಕಾಶಗಳನ್ನು ಪಡೆಯೋದಕ್ಕೆ ಈ ಶನಿ ಪರಮಾತ್ಮ ಈ ವೃಷಭ ರಾಶಿಯವರಿಗೆ ಯೋಗಕಾರಕನಾಗಿ ಶನಿ ಜಯಂತಿಯಿಂದ ಅತ್ಯುತ್ತಮ ರೀತಿಯಲ್ಲಿ ಲಾಭಕಾರಕನಾಗಿರುತ್ತಾರೆ. ಮತ್ತೊಂದು ಅದೃಷ್ಟ ರಾಶಿ ಶನಿ ಯೋಗದಿಂದ ಅದೃಷ್ಟ ರಾಶಿಯಾಗಿರುವಂತಹ ಮತ್ತೊಂದು ರಾಶಿ ಏನು ಅಂದರೆ ಅದು ಮಿಥುನ ರಾಶಿಯಾಗಿರುತ್ತೆ. ಈ ಮಿಥುನ ರಾಶಿಯವರಿಗೆ ಈ ಪರ್ಟಿಕ್ಯುಲರ್ ಶನಿ ಜಯಂತಿ ಅಂತ ಏನು ಹೇಳ್ತೀವೋ ಈ ದಿನದಿಂದ ಎಲ್ಲವೂ ಕೂಡ ಇವರಿಗೆ ಒಂದು ಪಾಸಿಟಿವ್ ಆಸ್ಪೆಕ್ಟ್ಸಲ್ಲಿ ಅಂದರೆ ಕೈಗೊಂಡಿರುವಂತಹ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಪ್ರಯತ್ನಗಳಾಗಿರ್ಬೋದು, ಪಾಸಿಟಿವ್ ರಿಸಲ್ಟ್ಸನ್ನು ಕೊಡುತ್ತೆ. ಏನಾದರೂ ಪೆಂಡಿಂಗಲ್ಲಿರುವಂತಹ ಕೆಲಸ ಕಾರ್ಯಗಳಲ್ಲೂ ಸ್ವಲ್ಪ ಮುಂದಕ್ಕೆ ಸಾಗೋದಕ್ಕೆ ಪ್ರೋಗ್ರೆಸ್, ಅಥವಾ ಉದ್ಯೋಗಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರೋರಿಗೆ ಸ್ವಲ್ಪ ಉದ್ಯೋಗ ಅವಕಾಶಗಳು ಬರುವಂತಹ ಕೆಲವೊಂದು ಶುಭ ಸೂಚನೆಗಳು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ವ್ಯಾಪಾರಗಳು ಮಾಡ್ತಾ ಇರುವಂತಹವರಿಗೆ ವ್ಯಾಪಾರ ವಿಸ್ತರಣೆ ಮಾಡುವುದಕ್ಕಾಗಿರಲಿ ಅಥವಾ ಅವರು ಮಾಡುವಂತಹ ವ್ಯಾಪಾರಗಳಲ್ಲಿ ಸಾಕಷ್ಟು ಲಾಭಗಳನ್ನು ಪಡೆಯುವಂತಹ ಸಂದರ್ಭಗಳು ಮತ್ತು ಅನುಕೂಲ ವಿಷಯಗಳು ಅನ್ನೋದು ಈ ದಿನದಿಂದ ಮಿಥುನ ರಾಶಿಯವರಿಗೆ ಆರಂಭವಾಗುತ್ತೆ. ಆ ದಿವ್ಯ ಶನಿ ಪರಮಾತ್ಮನ ಆಶೀರ್ವಾದದಿಂದ ಈ ವ್ಯಾಪಾರದಲ್ಲಿ ಏನಾದರೂ ಸಮಸ್ಯೆಗಳು, ಆತಂಕಗಳು, ಡಿಸ್ಪ್ಯೂಟ್ಸು ಆ ರೀತಿ ಏನಾದರೂ ಸಮಸ್ಯೆಗಳಿದ್ರೂ ಕೂಡ ಅವೆಲ್ಲವೂ ಕೂಡ ಬಗೆಹರಿಯುತ್ತೆ. ತುಂಬ ದಿನದಿಂದ ಪೆಂಡಿಂಗಲ್ಲಿರುವಂತಹ ಕೆಲವೊಂದು ಕೆಲಸಗಳನ್ನು, ಸಮಸ್ಯೆಗಳನ್ನು ಇವರು ಯಾವುದೇ ಸಹಾಯ ಇಲ್ಲದೆ ಸ್ವಯಂ ನಿರ್ಧಾರಗಳಿಂದ ಅಥವಾ ಅವರಲ್ಲಿರುವಂತಹ ಒಂದು ಪ್ರತಿಭೆ, ಚಾಣಾಕ್ಷತನದಿಂದ ಆ ಸಮಸ್ಯೆಗಳಿಗೆ ಕೆಲಸಗಳನ್ನು ಪೂರ್ತಿ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಈ ಸಮಯದಿಂದ ಮಿಥುನ ರಾಶಿಯವರಿಗೆ ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಶುಭ ಪರಿಣಾಮಗಳು ಅನ್ನೋದು ಅವರಿಗೆ ಆರಂಭವಾಗುತ್ತೆ. ಈ ದಶೆ ಅನ್ನೋದು ಇವರಿಗೆ ಅತ್ಯುತ್ತಮವಾಗಿ ಮಾಡಿರುವಂತಹ ಕೆಲಸಗಳ ಮುಖಾಂತರ ಅಥವಾ ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ಕೆಲವೊಂದು ಧಾರ್ಮಿಕ ವಿಷಯಗಳ ಮುಖಾಂತರ ಆ ಫಲವನ್ನು ಪಡೆಯೋದಕ್ಕೆ ಅದ್ಭುತವಾಗಿ ಶನಿ ಪರಮಾತ್ಮ ಆಶೀರ್ವಾದ ನೀಡ್ತಾ ಇದ್ದಾರೆ ಮಿಥುನ ರಾಶಿಯವರಿಗೆ. ಮತ್ತೊಂದು ರಾಶಿಯಾಗಿರುವಂತಹ ಮಕರ ರಾಶಿಯವರಿಗೆ ಈ ಶನಿ ಜಯಂತಿಯಿಂದ ಯಾವ ಯೋಗ ಸಿದ್ಧಿ ಆಗ್ತಾ ಇದೆ ಅಂದರೆ, ಈ ದಿನ ಇವರಿಗೆ ಒಂದು ಅದೃಷ್ಟ ಕೂಡಿ ಬರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ಹೇಳ್ಬೋದು. ಯಾವ ಕೆಲಸ ಕೈ ಹಾಕಿದ್ರೂ, ಯಾವ ಪ್ರಯತ್ನ ಮಾಡಬೇಕಂತ ಅವ್ರ ಮನಸ್ಸಿನಲ್ಲಿ ಅಂದ್ಕೊಂಡು ಪ್ರಯತ್ನ ಸ್ಟಾರ್ಟ್ ಮಾಡಿದ್ರೂ ಅವರಿಗೆ ಅತ್ಯುತ್ತಮವಾಗಿರುವಂತಹ ಶುಭ ವಿಷಯಗಳು ನಡೆಯುತ್ತೆ. ಅದೇ ರೀತಿ ಒಂದು ಹೊಸ ಮನೆ ನಿರ್ಮಾಣ ಮಾಡಬೇಕು ಅಥವಾ ಕಟ್ಟಿರುವಂತಹ ಮನೆ ತಗೋಬೇಕು, ಮತ್ತು ಒಂದು ವೆಹಿಕಲ್ ತಗೋಬೇಕು, ಅದು ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಇಂತಹ ಕೊಳ್ಳುವಂತಹ ಪಡೆಯುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಮಕರ ರಾಶಿಯವರಿಗೆ ಈ ಸಾಡೆ ಸಾತು ಬಗೆಹರಿದಿದೆ ಅಲ್ವಾ. ಈ ಸಂದರ್ಭದಿಂದ ಶನಿ ಪರಮಾತ್ಮ ತೃತೀಯ ಸ್ಥಾನದಲ್ಲಿದ್ದು ಇವರಿಗೆ ಅದ್ಭುತ ಅನುಕೂಲವಾಗಿ ಇರುತ್ತೆ. ಇನ್ನು ಪ್ರತಿ ಕ್ಷೇತ್ರದಲ್ಲಿ ಇರುವಂತಹ, ಅದು ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರಗಳಲ್ಲಿ ಅಥವಾ ಯಾವುದೇ ಕ್ಷೇತ್ರದಲ್ಲಿ ತಮ್ಮ ಆದಾಯವನ್ನು ಪಡೆಯುವಂತಹ, ಕೃಷಿಯನ್ನು ಮಾಡ್ತಾ ಇರುವಂತಹ ರೈತರಿಗೂ ಎಲ್ಲ ವಿಷಯಗಳಲ್ಲಿ ಅದ್ಭುತವಾದಂತಹ ಶುಭ ವಿಷಯಗಳು, ಯಶಸ್ಸನ್ನು ಪಡೆಯೋದಕ್ಕೆ ಈ ಕಾಲ ಅನ್ನೋದು ಅಮೋಘವಾಗಿರುತ್ತೆ, ಅದ್ಭುತವಾಗಿರುತ್ತೆ. ಇನ್ನು ಕೂಡಿ ಬರುತ್ತೆ ಅಂತ, ಕಾಲ ಕೂಡಿ ಬಂದರೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಈ ವರ್ತಕ ವ್ಯಾಪಾರಸ್ಥರಿಗೆ ಅವರು ಮಾಡುವಂತಹ ವ್ಯಾಪಾರಗಳಲ್ಲಿ ಕಸ್ಟಮರ್ಸ್ ಜಾಸ್ತಿ ಆಗಿರ್ಬೋದು, ಅಥವಾ ಬೇಡಿಕೆ ಜಾಸ್ತಿಯಾಗಿ ವ್ಯಾಪಾರವನ್ನು ವಿಸ್ತರಣೆ ಮಾಡುವಂತಹ ಕೆಲವೊಂದು ಶುಭ ವಿಷಯಗಳು, ಯಾವುದಾದ್ರೂ ಹೊಸ ವಿಷಯಗಳಲ್ಲಿ ನೂತನವಾಗಿ ಹೊಸದಾಗಿ ಹೂಡಿಕೆ ಮಾಡಿ ಪ್ರಯತ್ನ ಮಾಡುವಂತಹ ಸಂದರ್ಭಗಳು ಇವರಿಗೆ ಒಳ್ಳೆಯ ಲಾಭಗಳನ್ನು ತಂದುಕೊಡುತ್ತೆ. ಆದ್ದರಿಂದ ಈ ಶನಿ ಜಯಂತಿ ಮುಖಾಂತರ ಈ ಹೇಳಿರುವಂತಹ ರಾಶಿಯವರಿಗೆ ಅದ್ಭುತವಾಗಿ ಲಾಭಕಾರಕನಾಗಿ ಶನಿ ಪರಮಾತ್ಮ ಒಳ್ಳೆಯ ಅದೃಷ್ಟ ಯೋಗವನ್ನು ತಂದುಕೊಡ್ತಾ ಇದೆ. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಈ ಶನಿ ಜಯಂತಿ ಅಥವಾ ಪ್ರತಿ ಶನಿವಾರದಂದು ನೀವು ಶ್ರೀ ಶನಿ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ನೀವು ದಾನಾದಿಗಳು ಮಾಡಬೇಕಾಗಿರುತ್ತೆ. ಅಂದರೆ ಪರ್ಟಿಕ್ಯುಲರಾಗಿ ಕಪ್ಪು ವಸ್ತ್ರದ ಪಾದರಕ್ಷೆಗಳನ್ನು ದಾನ ಮಾಡುವುದರಿಂದ ಅಥವಾ ಕಪ್ಪು ವಸ್ತ್ರಗಳನ್ನು ದಾನ ಮಾಡುವುದರಿಂದ, ಕಪ್ಪು ಎಳ್ಳು ಮತ್ತು ಬೆಲ್ಲದ ಜೊತೆಗೆ ಹಸುಗೆ ನೀವು ಆಹಾರವಾಗಿ ನೀಡುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ನಿಮ್ಮ ಜೀವನದಲ್ಲಿ ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.